ಮಹಾಜ್ಞಾನಿ, ಶಟಸ್ಥಲ ಜ್ಞಾನಿ ಎನಿಸಿಕೊಂಡಿರುವಂಥ ಚನ್ನಬಸವಣ್ಣನವರು ಪ್ರಭುದೇವರ ದೃಷ್ಟಿಯಲ್ಲಿ ಅವಿರಳ ಜ್ಞಾನಿ, ಸ್ವಯಂಭು ಜ್ಞಾನಿ. ಬಸವಣ್ಣನವರ ಪ್ರಕಾರ ಜನ್ಮತಃ ಜ್ಞಾನ ಪರಿಮಳ ಭರಿತ ಅನ್ಸ್ಕೊಂಡಂತಹ ಈ ಚಿನ್ಮಯ ಜ್ಞಾನಿ ಚನ್ನಬಸವಣ್ಣನವರು 12ನೆಯ ಶತಮಾನದ ಶರಣರ ಸಮೂಹದಲ್ಲಿ ಅಗ್ರಗಣ್ಯವಾದ ಹೆಸರುಗಳಲ್ಲಿ ಚನ್ನಬಸವಣ್ಣನವರು ಬಹುಪ್ರಮುಖವಾದವರು. 12ನೆಯ ಶತಮಾನದ ಯುಗಪುರುಷನೂ, ಸಾಮಾಜಿಕ ಬದಲಾವಣೆಗಳ ಹರಿಕಾರನೂ, ಅಸಮಾನತೆ ವಿರುದ್ಧ ದನಿ ಎತ್ತಿ ವ್ಯವಸ್ಥೆಯ ಆಕ್ರೋಶಕ್ಕೆ ಗುರಿಯಾದ ಬಸವಣ್ಣನವರ ಸೋದರಳಿಯ ಚನ್ನಬಸವಣ್ಣ. ಚನ್ನಬಸವಣ್ಣ ಕೇವಲ ಬಸವಣ್ಣನಿಂದ ಬೆಳಕಿಗೆ ಬರಲಾರದೆ ತನ್ನ ಸ್ವಸಾಮರ್ಥ್ಯ ಮತ್ತು ಸಾಧನೆಗಳಿಂದ ಕೀರ್ತಿವಂತನಾದ ವ್ಯಕ್ತಿತ್ವ ಚನ್ನಬಸವಣ್ಣ. ಚಿನ್ಮಯಜ್ಞಾನಿ ಚನ್ನಬಸವಣ್ಣನವರ ವಚನಗಳ ಅರ್ಥವಿವರಣೆಯನ್ನು ತಿಳಿಯೋಣ. ಹೀಗೆ ಚನ್ನಬಸವಣ್ಣನವರು ಸಮಾನತೆಗಾಗಿ, ಜಾತಿ ಭೇದವನ್ನು ಹೊಡೆದೋಡಿಸುವ ಸಲುವಾಗಿ ಹಲವಾರು ವಚನಗಳನ್ನು ನಮಗೆ ಕೊಟ್ಟಿದ್ದಾರೆ. ಮೊದಲನೇ ವಚನವನ್ನು ನೋಡೋದಾದರೆ, ಧರೆಗೆ ಸೂತಕ ಉಂಟೆ, ವಾರಿದಿಗೆ ಹೊಲೆಯುಂಟೆ, ಉರಿವ ಅನಲಂಗೆ ಜಾತಿ ಭೇದ ಉಂಟೆ, ಹರಿದು ಚರಿಸುವ ಅನಿಲಂಗೆ ಸೀಮೆ ಉಂಟೆ, ಆಕಾಶಕ್ಕೆ ದಾರಿ ಉಂಟೆ, ಆಕಾಶಕ್ಕೆ ದಾರಿ ಮೇರೆ ಉಂಟೆ, ಇನಿತರಿಂದಲೊದಗಿದ ಘಟವನ್ನು ಆರು ಹೊಲ್ಲೆಂಬರು ಸಾರವು ಕರ್ಮ ಕೂಡಲ ಚನ್ನ ಸಂಗಮ ದೇವಾ ನಿಮ್ಮ ಶರಣಂಗೆ ಎನ್ನುವಂಥ ವಚನದ ಮೂಲಕ ಬಸವಣ್ಣನವರ ಅಭಿಪ್ರಾಯ, ಈ ವಿಶ್ವ ನಿರ್ಮಿಸಿ ನಿರ್ವಹಣೆ ಮಾಡ್ತಾ ಇವೆ ಪಂಚಭೂತಗಳು. ಪಂಚಭೂತಗಳು ಅಂದಾಗ ಭೂಮಿ ಜೊತೆಗೆ ನೀರು, ಬೆಂಕಿ, ಗಾಳಿ, ಆಕಾಶ ಅಂತ ನಾವು ಹೇಳ್ತೀವಿ. ಹೀಗೆ ಚನ್ನಬಸವಣ್ಣ ಯಾವಾಗ ಧರೆಗೆ ಸೂತಕ ಇಲ್ಲ, ವಾರಿದಿಗೆ ಹೊಲೆ ಇಲ್ಲ, ಉರಿಯುವ ಅನಲ್ ಅಂದ್ರೆ ಬೆಂಕಿಗೆ ಜಾತಿ ಭೇದವಿಲ್ಲ, ಹರಿದು ಚರಿಸುವ ಅನಿಲಂಗೆ ಅನಿಲಿಗೆ ಸೀಮೆ ಇಲ್ಲ, ಆಕಾಶಕ್ಕೆ ದಾರಿ ಇಲ್ಲ, ಮೇರೆ ಇಲ್ಲ ಇರುವಂಥ ಸಂದರ್ಭದಲ್ಲಿ ಈ ಪಂಚಭೂತಗಳಿಂದ ನಿರ್ಮಾಣವಾದಂಥ ಮನುಷ್ಯನ ಶರೀರಕ್ಕೆ ಯಾಕೆ ಸೂತಕ್ಕಂತೀರಾ, ಹೊಲೆ ಅಂತೀರಾ, ಜಾತಿ ಭೇದ ಮಾಡ್ತೀರಾ, ಸೀಮೆ ಮತ್ತು ಮೇರೆ ಇರಲು ಸಾಧ್ಯವೇ ಎನ್ನುವಂಥ ಒಂದು ಅರ್ಥಪೂರ್ಣ ಪ್ರಶ್ನೆಯನ್ನು ಕೇಳ್ತಾನ್ರಿ. ಯಾರು? ಚನ್ನಬಸವಣ್ಣ. ಜೊತೆಗೆ ಈ ಪಂಚಭೂತಗಳ ಜೀವ ಪೋಷಕ ದ್ರವ್ಯಗಳನ್ನು ಪಡೆದೇ ಬಂದಿರುವಂತಹ ಈ ಶರೀರಕ್ಕೆ ಮನುಷ್ಯ ಏನು ಮಾಡಿದಾನೆ, ಕಲ್ಪಿತವಾದಂಥ ಯಾವುದೇ ಮಿತಿಗಳಿಲ್ಲ ಅಂತ ಹೇಳ್ತಾನೆ, ಗಟ್ಟಿಯಾಗಿ ಪ್ರತಿಪಾದನೆ ಮಾಡ್ತಾನೆ. ಗಟ್ಟಿಯಾದಂಥ ಪ್ರತಿಪಾದನೆ ಮಾಡಿ ಜೀವನದಲ್ಲಿ ಸಮಾನತೆಯನ್ನು ತೋರಿಸ್ತಾನೆ. ಧರೆಗೆ ಸೂತಕ ಇಲ್ಲ, ವಾರಿದಿಗೆ ಹೊಲೆ ಇಲ್ಲ, ಅನಿಲಕ್ಕೆ ಜಾತಿ ಭೇದವಿಲ್ಲ, ಹರಿದು ಚರಿಸುವ ಅನಿಲಂಗೆ ಸೀಮೆ ಇಲ್ಲ. ಹೀಗಿರುವಂಥ ಸಂದರ್ಭದಲ್ಲಿ ಪಂಚಭೂತಗಳಿಂದ ನಿರ್ಮಾಣವಾದಂಥ ಮನುಷ್ಯನ ಶರೀರಕ್ಕೆ ಯಾಕೆ ಜಾತಿ ಹೊಲೆ ಅಂತೀರಾ ಅನ್ನುವಂಥ ಒಂದು ದಿಟ್ಟವಾದಂಥ ಪ್ರಶ್ನೆಯನ್ನು ಹಾಕ್ತಾನೆ.
ಸತ್ಯವಿಲ್ಲದ ಭಕ್ತಿಯ ಸಾವಿರ ವರ್ಷ ಮಾಡಿದರೇನು? ನಿಷ್ಠೆ ಇಲ್ಲದ ಪೂಜೆಯನ್ನೇಸು ಕಾಲ ಮಾಡಿದರೇನು? ಭಾವನೆಲೆಗೊಳ್ಳದ ಪ್ರಸಾದವನೇಸು ಕಾಲ ಕೊಂಡಲ್ಲಿ ಫಲವೇನು? ಅಭ್ಯಾಸವಾಯಿತಲ್ಲದೆ ಒಬ್ಬರರೊಬ್ಬರ ಕಂಡು ಮಾಡುವುದಲ್ಲದೆ ಸಹಜವಿಲ್ಲ, ಸಮ್ಯಕ್ಕಿಲ್ಲ, ನಿಜವಿಲ್ಲ. ಇದು ಕಾರಣ ಇಂತಪ್ಪವರ ಭಕ್ತರೆಂದೆನಲಾಗದು. ಕೂಡಲ ಚೆನ್ನ ಸಂಗಯ್ಯ ನೀ ಸಾಕ್ಷಿಯಾಗಿ ಛೀ ಎಂಬೆನು. ಈ ವಚನದ ಮೂಲಕ ಚನ್ನಬಸವಣ್ಣನವರು ಛೀಮಾರಿ ಹಾಕ್ತಾರೆ. ಏನಂತ ಛೀಮಾರಿ ಹಾಕ್ತಾರೆ, ಯಾರಿಗೆ ಹಾಕ್ತಾರೆ ಅಂತಂದರೆ, ಯಾಂತ್ರಿಕ ಆಚರಣೆಯಲ್ಲಿ ತೊಡಗಿರುವಂತಹ ವ್ಯಕ್ತಿಗಳಿಗೆ ಭಕ್ತರೆಂತ ಕರೆಯಲ್ಲ. ಯಾಂತ್ರಿಕ ಆಚರಣೆಗಳಲ್ಲಿ ಅಂತಂದರೆ ದಿನನಿತ್ಯ ಜೀವನದಲ್ಲಿ ಆಡಂಬರ ಬದುಕನ್ನು ಸಾಗಿಸ್ತಾ ಇದ್ದಾರೆ. ಹೂವಂತೆ, ಹಣ್ಣಂತೆ, ಊದಿನ ಬತ್ತಿಯಂತೆ, ಕರ್ಪೂರಂತೆ, ಹೀಗೆ ಯಾಂತ್ರಿಕ ಆಚರಣೆಗಳನ್ನು ಬಳಸ್ಕೊಂಡು ಪೂಜೆಯನ್ನು ಮಾಡ್ತಾ ಇರುವಂತಹ ವ್ಯಕ್ತಿಗಳಿಗೆ ಏನಂತ ಕರೀತಾರೆ ಅಂತ ಕೂಡಲ ಚೆನ್ನ ಸಂಗನ ಸಾಕ್ಷಿಯಾಗಿ ಅವ್ರಿಗೆ ಛೀಮಾರಿ ಹಾಕ್ತಾರೆ. ಒಂದು ವೇಳೆ ಭಕ್ತಿ ಮಾಡಬೇಕಾದ್ರೆ ಏನು ಬೇಕ್ರಿ? ಸತ್ಯನೇ ಆಧಾರ ರೀ. ಭಕ್ತಿ ಮಾಡಬೇಕಾದ್ರೆ ಸತ್ಯ ಬೇಕು. ಸತ್ಯ ಇಲ್ಲದ ಭಕ್ತಿ ಸಾವಿರ ವರ್ಷ ಮಾಡಿದರೇನು ಫಲ ಇಲ್ಲ. ಪೂಜೆ ಮಾಡಬೇಕಾದ್ರೆ ನಿಷ್ಠೆ ಬೇಕ್ರಿ. ಪೂಜೆ ನಿಷ್ಠೆ ಇಲ್ಲದ ಪೂಜೆ ನೇಸು ಕಾಲ ಮಾಡಿದರೇನು ಫಲ ಅಂತ ಪ್ರಶ್ನೆ ಕೇಳ್ತಾನಂತ. ಒಂದು ವೇಳೆ ನಾವು ಪ್ರಸಾದ ತಗೊಳ್ಬೇಕಾದ್ರೆ ಭಾವ ಮುಖ್ಯ ರೀ, ಭಾವ ಆಧಾರ. ಹೀಗಿರುವಂಥ ಸಂದರ್ಭದಲ್ಲಿ ಭಾವ ಇಲ್ಲದೆ ಯಾವ ಪ್ರಸಾದ ತೆಗೆದುಕೊಂಡ್ರೂ ನಿರರ್ಥಕ. ಈ ಕ್ರಿಯೆಗಳು ಏನಾಗ್ತಾ ಇದ್ದಾವೆ ಅಂತಂದ್ರೆ ಬೇರೆಯವರ ಮಾಡುವುದನ್ನು ನೋಡಿ ಅನುಕರಣೆ ಮಾಡಿ ಅಭ್ಯಾಸ ಆಗ್ತದೆ ವಿನಃ ಈ ಭಕ್ತಿಯಲ್ಲಿ ಸಹಜ ಭಕ್ತಿ ಇಲ್ಲ, ಸದ್ಭಾವವಿಲ್ಲ, ನೈಜತೆ ಇರಲಾರದ್ದು ಎನ್ನುವಂಥ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾನೆ. ತನ್ನ ವಚನದ ಮೂಲಕ ಯಾಂತ್ರಿಕ ಆಚರಣೆಗಳಲ್ಲಿ ತೊಡಗುವ ವ್ಯಕ್ತಿಗಳನ್ನು ಆತ ಏನು ಮಾಡ್ತಾನಪ್ಪ ಅಂತಂದರೆ ಭಕ್ತರೆನ್ನಲಾಗದು, ಭವಿಗಳಂತ ಕರೀತಾರೆ. ಅಂಥವ್ರಿಗೆ ಛೀಮಾರಿ ಹಾಕ್ತಾನೆ. ಯಾರು? ಚನ್ನಬಸವಣ್ಣ. ಬೆಲ್ಲದ ನೀರೆರೆದಡೇನು ಬೇವು ಸಿಹಿಯಪ್ಪುದೆ, ಕತ್ತೂರಿಯ ಲೇಪನವಿತ್ತಡೇನು ನೀರುಳ್ಳೆಯ ದುರ್ಗಂಧ ದೂರಪ್ಪುದೆ, ಕಸುಗಾಯ ಹಿಸುಕಿದಡೇನು ಹಣ್ಣಿಗೆ ಹವಣಪ್ಪುದೆ, ಕಿರಿಯ ಮನದ ಮಾನವಂಗೆ ಬಹಿರಂಗದ ಬರಿಯ ಸಂಸ್ಕಾರವಾದಡೇನು ಭುವಿಯಾಗಿಪ್ಪಲ್ಲದೆ ಭಕ್ತನಪ್ಪನೇ ಕೂಡಲ ಚನ್ನ ಸಂಗಮ ದೇವಾ, ಪೂರ್ವ ಗುಣವಳಿದು ಪುನರ್ಜಾತನಾಗದ ನಕ್ಕ. ತನ್ನ ವಚನದ ಮೂಲಕ ಬಸವಣ್ಣ ಏನು ಮಾಡ್ತಾನಂತಂದರೆ ಸೃಷ್ಟಿಯ ಕೆಲವು ಮೂಲ ಸತ್ಯಗಳದವ್ರಿ. ಆ ಸೃಷ್ಟಿಯಲ್ಲಿರುವಂಥ ಕೆಲವು ಮೂಲ ಸತ್ಯಗಳನ್ನು ಬದಲಿಸಲು ಸಾಧ್ಯ ಇಲ್ರಿ. ಹೆಂಗಂತಂದರೆ ಈಗ ಬೇವಿನ ಗಿಡ ಅದ ರೀ, ಬೇವಿನ ಗಿಡಕ್ಕೆ ಬೆಲ್ಲದ ನೀರು ಹಾಕಿದ್ರೆ ರುಚಿ ಆಗ್ಲಕ್ಕೆ ಸಾಧ್ಯ ಅದೇನೋ? ಇಲ್ಲ. ಸಿಹಿ ಆಗ್ಲಕ್ಕೆ ಸಾಧ್ಯ ಏನೇನೋ? ಇಲ್ಲ. ಜೊತೆಗೆ ನೀರುಳ್ಳಿಯ ದುರ್ಗಂಧ ದೂರಪ್ಪುದೆ. ನೀರುಳ್ಳಿ ಅಂದರೆ ಈರುಳ್ಳಿ, ಈರುಳ್ಳಿಗೆ ಕತ್ತೂರಿಯ ಲೇಪನ ವಿತ್ತಡೇನು ಅಂದರೆ ಈರುಳ್ಳಿ ಕಸ್ತೂರಿಯ ಲೇಪನ ಹಚ್ಚಿದ್ರೆ ಅದರದ್ದು ಮೂಲ ವಾಸನೆ ದೂರ ಆಗ್ಲಕ್ಕೆ ಸಾಧ್ಯ ಅದೇನು? ಇಲ್ಲ. ಇವು ಸೃಷ್ಟಿಯ ಮೂಲ ಸತ್ಯಗಳವರಿ ಬದಲಾವಣೆ ಮಾಡ್ಲಕ್ಕೆ ಸಾಧ್ಯನೇ ಇಲ್ಲ. ಕಸುಗಾಯ ಹಿಸುಕಿದಡೇನು ಹಣ್ಣಿಗೆ ಹವಣಪ್ಪುದೆ. ಕಸುಗಾಯ ಅಂತಂದಾಗ ಕಗ್ಗ ಹಣ್ಣಿಗೆ ನೀವು ಒತ್ತಿ ಹಣ್ಣು ಮಾಡಿದ್ರೆ ಹಣ್ಣು ರುಚಿ ಆಗ್ಲಕ್ಕೆ ಸಾಧ್ಯ ಏನು? ಇಲ್ಲ.
ಕಿರಿಯ ಮನದ ಮಾನವಂಗೆ ಬಹಿರಂಗದ ಬರಿಯ ಸಂಸ್ಕಾರವಾದಡೇನು. ಕಿರಿಯ ಮನದ ಮಾನವಂಗೆ ಅಂದರೆ ಸಂಕುಚಿತ ಬುದ್ಧಿಯುಳ್ಳವರಿಗೆ ಕೇವಲ ಬಾಹ್ಯದ ಸಂಸ್ಕಾರ ಕೊಟ್ಟರೆ ಅವರ ಅಂತರಂಗ ಶುದ್ಧ ಆಗ್ಲಕ್ಕೆ ಸಾಧ್ಯ ಏನು? ಇಲ್ಲ. ಅವರು ಭವಿತನದಿಂದ ದೂರ ಬರ್ತಾರೇನು? ಇಲ್ಲ. ಅದಕ್ಕಾಗಿ ಸೃಷ್ಟಿಯ ಮೂಲ ಸತ್ಯಗಳನ್ನು ಯಾವ ರೀತಿ ಬದಲಾಯಿಸ್ಲಕ್ಕೆ ಸಾಧ್ಯ ಇಲ್ಲೋ ಅದೇ ರೀತಿ ಸಂಕುಚಿತ ಬುದ್ಧಿಯುಳ್ಳವನಿಗೆ ಕೇವಲ ಹೊರಗಿನ ಸಂಸ್ಕಾರ ಕೊಟ್ಟರೆ ಅವನ ಅಂತರಂಗ ಎಂದಿಗೂ ಶುದ್ಧ ಆಗಲ್ಲ. ಒಂದು ವೇಳೆ ಅಂಥವನಿಗೆ ಭಕ್ತಿ ಅಂತ, ಭಕ್ತ ಅಂತ ಕರೆಯಲ್ಲ, ಭವಿ ಅಂತ ಕರೀತಾರೆ. ಭವಿಯಾಗಿಪ್ಪಲ್ಲದೆ ಭಕ್ತನಪ್ಪನೇ ಕೂಡಲ ಚೆನ್ನ ಸಂಗಮ ದೇವ. ಪೂರ್ವ ಗುಣವಳಿದು ಪುನರ್ಜಾತನಾಗದ ನಕ್ಕ ಅಂತಂದರೆ ಮನುಷ್ಯನು ಏನು ಮಾಡಬೇಕು? ತನ್ನ ಪೂರ್ವಗುಣಗಳಿಂದ ಸಂಪೂರ್ಣವಾಗಿ ಮುಕ್ತನಾಗಿ ಹೊಸಬನಾಗಬೇಕು. ಒಂದು ವೇಳೆ ಹೊಸಬನಾಗದೆ ಹೊರತು ಅವನಲ್ಲಿ ಯಾವ ಬದಲಾವಣೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದು ಚನ್ನಬಸವಣ್ಣನವರ ಖಚಿತ ಅಭಿಪ್ರಾಯ. ಈ ವಚನದ ಮೂಲಕ ನಾವು ಕಾಣ್ತೀವಿ. ನಂತರದ ವಚನ ನೋಡ್ರಿ. ಕುಳಿತಲ್ಲಿ 2, ನಿಂತಲ್ಲಿ 4, ನಡೆನುಡಿಯಲ್ಲಿ 8, ಅರೆನಿದ್ದೆಯಲ್ಲಿ 16, ರತಿಸಂಗದಲ್ಲಿ 32 ಅಂಗುಲ ರೇಚಕ ತದರ್ಧ ಪೂರಕ, ಹೊರಗು ಒಳಗಾದಡೆ ಕೂಡಲ ಚೆನ್ನ ಸಂಗಯ್ಯನಲ್ಲಿ ಸಂಯೋಗ. ಕೂಡಲ ಚೆನ್ನ ಸಂಗಯ್ಯನಲ್ಲಿ ಸಂಯೋಗ ಆಗಬೇಕಾದರೆ ಏನು ಮಾಡಬೇಕು ಅನ್ನುವಂಥದ್ದನ್ನು ಇಲ್ಲಿ ಹೇಳಿದಾನೆ ಚನ್ನಬಸವಣ್ಣ. ನಮ್ಮಲ್ಲಿರುವಂಥ ಶ್ವಾಸಕೋಶದ ಅಂದರೆ ಶ್ವಾಸೋಭ್ಯಾಸದ ಕ್ರಮ ತಪ್ಪಲತ್ತದ. ತಪ್ಪಿದ್ದನ್ನು ಚನ್ನಬಸವಣ್ಣ ಅಂಗುಲ ಸಂಖ್ಯೆಗಳ ಲೆಕ್ಕಾಚಾರದ ಮೂಲಕ, ಗಣಿತದ ಮೂಲಕ ಇಲ್ಲಿ ತಿಳಿಸ್ಕೊಟ್ಟಿದ್ದಾನೆ. ಮನುಷ್ಯನಾದವನು ತನ್ನ ವಿವಿಧ ಚಟುವಟಿಕೆಯ ಸಮಯದಲ್ಲಿ ಒಳಗೆ ತೆಗೆದುಕೊಳ್ಳುವಂಥ ವಾಯುಗಿಂತ ಹೊರಗಡೆ ಬಿಡುವಂಥ ವಾಯು ಏನಾಗ್ಲತ್ತದಂತ 2 ಪಟ್ಟು ಹೆಚ್ಚಾಗುತ್ತಿದೆ ಅಂತ್ರಿ. ಹೊರಗಡೆ ಬಿಡುವಂಥ ವಾಯು ಹೆಚ್ಚಾಗ್ತದ, ಒಳಗಡೆ ತಗುವಂಥ ವಾಯು ಪ್ರಾಣವಾಯು ಕಡಿಮೆ ಆಗ್ತಾ ಇದೆ. ಇದರಿಂದ ಏನಾಗ್ಲತ್ತದ ನಮಗೆ? ಇದು ಗಣಿತದ ರೀ, ಒಂದು ವೈಜ್ಞಾನಿಕ ಗಣಿತದ, ಇದು ಹೆಚ್ಚಾಗ್ತಾ ಇದೆ ಅಂತ ಹೇಳ್ತಾ ಇದ್ದಾನೆ. ಇದರಿಂದ ನಮ್ಮಲ್ಲಿ ಏನಾಗ್ಲತ್ತದ, ಶರೀರದಲ್ಲಿ ಪ್ರಾಣವಾಯುವಿನ ಶೇಖರಣೆ ಆಗ್ತಾ ಇಲ್ಲ. ಒಂದು ವೇಳೆ ಇದು ಸರಿ ಆಗಬೇಕಾದ್ರೆ ಒಳಗೆ ತೆಗೆದುಕೊಳ್ಳುವಂಥ ವಾಯುವಿನ ಪ್ರಾಣ ಹೆಚ್ಚಾಗಬೇಕು, ಹೊರಗಡೆ ಬಿಡುವಂಥ ಕಡಿಮೆ ಆಗಬೇಕು. ಆವಾಗ ಏನಾಗ್ತದ, ವ್ಯವಸ್ಥಿತ ಪ್ರಾಣಾಯಾಮ ಆಗ್ತದ. ಪ್ರಾಣಾಯಾಮ ನಡೆದು ಯೋಗ ಸಾಧನೆಗೆ ಸಾಧ್ಯ ಆಗ್ತದೆ ಅನ್ನುವಂಥದ್ದು ವೈಜ್ಞಾನಿಕ ಪ್ರತಿಪಾದನೆ. ನೋಡ್ರಿ, ವೈಜ್ಞಾನಿಕ ಪ್ರತಿಪಾದನೆ, ಶರಣರ ಸಂದೇಶಗಳು, ಶರಣರ ವಚನಗಳು ವೈಜ್ಞಾನಿಕ ಪ್ರತಿಪಾದನೆಯಿಂದ ಕೂಡಿರುವಂಥವುಗಳು. ಈ ವಚನದಿಂದ ನಾವೇನು ಅರ್ಥ ಮಾಡ್ಕೊಳ್ತೀವಿ ಅಂತಂದರೆ, ನಮ್ಮ ದೇಹದಲ್ಲಿ ಶ್ವಾಸದ ಪ್ರಮಾಣ ಹೆಚ್ಚಿಗಿರಬೇಕು, ಬಿಡುವಂಥ ಪ್ರಮಾಣ ಕಡಿಮೆ ಇದ್ದಾಗ ನಾವು ಯಾವುದೇ ರೋಗ ರುಜಿನಗಳಿಗೆ ಒಳಗಾಗುವುದಿಲ್ಲ ಎನ್ನುವಂಥದ್ದು ಚನ್ನಬಸವಣ್ಣನವರ ಅಭಿಪ್ರಾಯ.
ಹೊಲೆಯ ಹೊಲೆಯನೆಂದು ಹೊರಗಿರು ಎಂದೆಂಬರು ಹೊಲೆಯನೆಂತವನಯ್ಯ, ತನ್ನ ಹೊಲೆಯ ತಾನರಿಯದೆ ಮುನ್ನಿನವರ ಹೊಲೆಯ ನರಸುವ ಭ್ರಷ್ಟರಿಗೆ ಏನೆಂಬೆನಯ್ಯ. ಮಹಾದಾನಿ ಕೂಡಲ ಚನ್ನ ಸಂಗಮ ದೇವ ಏನು ಹೇಳ್ತಾನಂತಂದರೆ, ನಮ್ಮ ದೇಶದಾಗ ಒಂದು ಕರಾಳ ಚರಿತ್ರೆ ಅದ ರೀ. ಏನಂತ ಚರಿತ್ರೆ ಅದಂದರೆ, ಚಾತುರ್ವರ್ಣ ವ್ಯವಸ್ಥೆಯನ್ನು ಕೆಲವು ವಾರಸುದಾರರು ಏನು ಮಾಡ್ತಿದ್ರು ಇದ್ರು. ಆ ವಾರಸುದಾರರು ಶೂದ್ರರನ್ನು ಊರು ಹೊರಗಿಟ್ಟು ಅವ್ರಿಗೆ ಹೊಲೆಯರಂತ ಕರಿತಾ ಇದ್ದರು. ನಾವು ಹಿಂದಿನ ಕಾಲದಿಂದಲೂ ನೋಡ್ಕೋತಾ ಬಂದಿವಿ. ಇದನ್ನು ಪ್ರತಿಭಟನೆ ಮಾಡ್ತಾನೆ ಚನ್ನಬಸವಣ್ಣ. ಊರು ಹೊರಗಿರುವಂಥ ಅವ್ರಿಗೆ ಹೇಗೆ ತಾನೇ ಹೊಲೆಯರಾಗ್ತಾರ, ಊರು ಹೊರಗೆ ಹರ ಅಂದ್ರೆ ಅವ್ರು ಹೆಂಗೆ ಹೊಲೆಯರಾಗ್ತಾರ ಅಂತ ಕ್ರೂರ ಪರಂಪರೆಯನ್ನು ನಿರ್ಮಾಣ ಮಾಡಿದವರಿಗೆ ನೇರವಾದಂಥ ಒಂದು ಸವಾಲು ಹಾಕ್ತಾನೆ ಚನ್ನಬಸವಣ್ಣ. ನಿಮ್ಮ ಹೊಲೆಯ ಗುಣಗಳನ್ನು ನೀವು ತಿಳಿಯಲು ಹೋಗಿರಿ ಮೊದಲು. ಇಲ್ಲಿನ ಮೂಲ ನಿವಾಸಿಗಳನ್ನು ನೀವೇನು ಮಾಡ್ತಾಯಿದ್ರಿ, ಹೊಲೆಯರಂತ ಕರಿತಾ ಇದ್ರಿ. ನಿಮಗೇನು ಅನ್ಬೇಕು, ನಿಮ್ಮಲ್ಲೇ ಹೊಲಸು ಗುಣಗಳವ, ಹೊಲೆಯ ಗುಣಗಳನ್ನು ಇಟ್ಟುಕೊಂಡು ಮತ್ತೊಬ್ಬರ ಮೂಲ ನಿವಾಸಿಗಳಿಗೆ ಹೊಲೆಯರಂತ ಕರಿತೀರಲ್ಲ, ನಿಮಗೇನೆನ್ನಬೇಕು ಅಂತ ಅಂಥ ದುಷ್ಟರಿಗೆ ಏನು ಮಾಡ್ತಾನಂದರೆ ಮತ್ತೊಂದು ಪ್ರಶ್ನೆಯನ್ನು ಎಳಿತಾನೆ ಅನ್ನುವಂಥದ್ದನ್ನು ಈ ವಚನದ ಮೂಲಕ ನಾವು ಕಾಣ್ತೀವಿ. ಒಟ್ಟಾರೆಯಾಗಿ ಶರಣರ ಸಂದೇಶ, ಶರಣರ ವಚನಗಳು ಏನಪ್ಪ ಅಂತಂದರೆ ಜಾತಿ ಸಮಾನತೆಗೆ ಶರಣರ ಕೆಲಸ ಮತ್ತು ಆದ್ಯ ಕರ್ತವ್ಯವಾಗಿತ್ತು ಅಂತ ನಾವಿಲ್ಲಿ ಗುರುತಿಸ್ತೀವಿ.